ಅಮ್ಮ, ಯಾರ ಮುಂದೆ ನಾನು ಯಾರು ತಿನ್ಸಿದವ್ರ ನಂಗೆ ಆಡ್ತಾನೆ ಇವನು.
ಹೌದು ಹೌದು ಹೌದು.
ಬರ್ಗೆಟ್ಟವನು. ಯಾರು ಹೇಳೋನು ಬರ್ಗೆಟ್ಟ.
ಹ್ಮ್ ಅಮ್ಮ ಹಂಗೆ ಹಿಂಗೆ ಮಾಡ್ದ, ಕಾಲ್ ಸಂದಿಲ್
ಈಗ ಬಾ, ಈಗ ಇಲ್ಲಿ ಸಾಕು ಬಾರೋ,
ಕೈಗೆ ಬಂದಿದ್ದು ಎಷ್ಟು ಕೈ ತಿನ್ಕೊಬಿಟ್ಟೆ.
ಕಾಲ್ ಸಂಧಿ ಒಳಗಿದೆ ಏಲಕ್ ಹಾಕಿದ್ದೆ.
ಆ?
ಅವ್ನ್ ಕಾಲ್ ಸಂಧಿ ಒಳಗೆ
ಸುಮ್ಮನಿದ್ ಬಿಡು ಈಗ.
ಅವ್ನ್ ಕಾಲ್ ಸಂಧಿ ತಗತಿದ್ದಂತ ಅಸಹ್ಯ. ಅವ್ನ್ ಕಾಲ್ ಸಂಧಿ. ಯಶು,
ಅಮ್ಮ ಅವ್ನ್ ಹೇಳಮ್ಮ, ನಾನೇ ಹಿಡಿ ತಿಂತಾನೆ ಅವನು ಹೋದಾಗ.
ಯಶು, ನಿನ್ ಕಾಲ್ ಸಂಧಿಲಿ ಉದ್ಯೋಗ ಏನ್ ಸಿಕ್ತವ್ನ್ಗೆ?
ಸಾಕು. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ.
ಧನ್ಯವಾದ.
ಇವತ್ತು ಬಂದು ನಾನು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತೇನು ಇಲ್ಲ, ಸ್ವಲ್ಪ ಅಡುಗೆ ಮಾಡ್ತಾ ಇದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಹಂಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೆ ಅಷ್ಟೇ. ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂತ ಅಂದರೆ ಮಶ್ರೂಮ್ ಮಂಚೂರಿ ಮಾಡ್ತಾ ಇದ್ದೀನಿ. ಅದನ್ನು ಮಾಡೋದು ಹೇಗೆ ಅಂತ, ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದು ಇಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತು ಈ ಮಶ್ರೂಮ್ ರೆಸಿಪಿ ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಶೀಲಾ ರಮೇಶ್ ವ್ಲಾಗ್. ಬನ್ನಿ, ಇವಾಗ ನಾನಿಲ್ಲಿ ಬಂದು ಮಂಚೂರಿಯನ್ಗೆ ಬೇಕಾಗಿರುವಂಥ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬಂದು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ನಾನು ಎರಡು ಪ್ಯಾಕೆಟು ಮಶ್ರೂಮ್ನ ತಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋದು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತಗೊಂಡಿದ್ದೀನಿ, ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನ ಹಾಕೊಂಡಿದ್ದೀನಿ, ರೆಡ್ ಚಿಲ್ಲಿ ಪೌಡರ್ನ ಹಾಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಸೋಯಾ ಸಾಸು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನ ಹಾಕ್ಕೊಂಡು ನಾವು ಬಜ್ಜಿ ಹಿಟ್ಟಿನ ಅದಕ್ಕೆ ಏನು ಮಾ ನಾವು ಬಜ್ಜಿ ಏನು ಮಾಡ್ಕೋತೀವಲ್ಲ ಆ ಹಿಟ್ಟಿನ ಅದಕ್ಕೆ ನೀರನ್ನ ಹಾಕಿ ಕಲಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಂದರೆ ಮಶ್ರೂಮ್ನು ಕೂಡ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ತೊಳೆದು ನೀರಲ್ಲಿ ಸೋರ್ಲಾಕ್. ಸಾರಿ ಫಾರ್ ಡಿಸ್ಟರ್ಬೆನ್ಸ್, ಆಗಲೇ ಹೇಳ್ದಂಗೆ ಮಶ್ರೂಮ್ನ ನೀಟಾಗಿ ಕಟ್ ಮಾಡಿ ತೊಳೆದು ನೀರಲ್ಲಿ ಸೋರ್ಲಿಕ್ಕೆ ಇಟ್ಟಿದೆ, ನೀಟಾಗಿ ಸೋರಿದೆ. ಇವಾಗ ಈ ಹಿಟ್ಟನ್ನು ಏನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದರೊಳಗಡೆಗೆ ಎಲ್ಲನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ನ ಮಾಡಬೇಕು. ಟೈಮ್ ಇತ್ತು ಅಂತಂದರೆ ಸ್ವಲ್ಪ ಜಾಸ್ತಿ ಹೊತ್ತೇ ಇಡಿ, ಏನು ತೊಂದರೆ ಇಲ್ಲ, ಉಪ್ಪು ಖಾರ ಎಲ್ಲ ನೀಟಾಗಿ ಕುಡಿಯುತ್ತೆ. ಟೈಮ್ ಇಲ್ಲ ಅಂತಂದರೆ ಕಲಿಸ್ಬಿಟ್ಟು ಹಂಗೇನೆ ಎಣ್ಣೆಗೆ ಹಾಕೋಬೋದು. ಇವಾಗ ಇದೆಲ್ಲ ನೀಟಾಗಿ ಮಶ್ರೂಮ್ಗೆ ಅಂಟೋ ರೀತಿನಲ್ಲಿ ಕಲಿಸ್ಕೋಬೇಕು.
ನೋಡಿ ಚೆನ್ನಾಗಿ ಕಾಣಿಸ್ತೈತೆ, ಹಿಟ್ಟೆಲ್ಲ ಒಂದೇ ಸಮ ಐತೆ, ಎಲ್ಲ ನೀಟಾಗಿ ಕವರ್ ಐತೈತೆ, ಕೇಳಿಸ್ತೈತೆ ಅಂತ ಅನ್ಕೋತೀನಿ ವಾಯ್ಸು. ಇವಾಗ ಏನಿಲ್ಲ, ಇದನ್ನು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಇಡ್ತೀನಿ. ಹತ್ತು ನಿಮಿಷ ಇಟ್ಬಿಟ್ಟು ಅದಾದಮೇಲೆ ಮಂಚೂರಿಯನ್ಗೆ ಒಗ್ಗರಣೆಗೆ ಏನು ಬೇಕಲ್ಲ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ನಾನು ನಿಮಗೆ ಸಿಗ್ತೀನಿ, ಆಯಿತಾ? ಓಕೆ ಫ್ಯಾಮ್, ಇವಾಗ ನೋಡಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಒಂದು ಹತ್ತು ಹದಿನೈದು ನಿಮಿಷ, ಒಂದು ಕಾಲು ಗಂಟೆ ಮೇಲೇ ಆಯಿತು ನಾನು ಹಿಟ್ಟನ್ನು ರೆಡಿ ಮಾಡಿಟ್ಟು. ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ನಾವೇನು ಕಲಸಿಟ್ಟಿದ್ದೀವಲ್ಲ ಅದನ್ನು ಹಾಕೋಬೇಕು. ಅದನ್ನು ಕೂಡ ನೋಡಿ ಚೆನ್ನಾಗಿ ನೆಂದಿದೆ. ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡೋದು ಹಂಗೆ ಮಾಡ್ಕೊಳ್ಳಿ ಹಿಂಗೆ ಮಾಡ್ಕೊಳ್ಳಿ ಅಂತ ಹೇಳುವಂಗೆ ಏನಿಲ್ಲ, ಎಲ್ರಿಗೂ ಆಲ್ಮೋಸ್ಟು ಗೊತ್ತಿರುತ್ತೆ ಹೆಂಗೆ ಮಾಡ್ಕೋಬೇಕು ಅಂತ. ನಮ್ಮ ಮನೆಯಲ್ಲಿ ಮಕ್ಳುಗಳಿದ್ಬಿಟ್ರೆ ಡಿಸ್ಟರ್ಬೆನ್ಸ್ ಜಾಸ್ತಿನೇ ಇರುತ್ತೆ, ನಿಮಗೂ ಅದು ಗೊತ್ತಿರೋದೆ, ನೋಡಿರ್ತೀರ, ಗಲಿ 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 ಅಂತ ಇರ್ತಾರೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ, ಏನೂ ಮಾಡೋಕ್ಕಾಗಲ್ಲ. ಮಕ್ಕಳಿರೋ ಮನೆಯಲ್ಲಿ ಹಂಗೇನೆ ಅಲ್ವಾ, ಮಕ್ಕಳಿದ್ರೇ ಖುಷಿ, ಮಕ್ಕಳು ಹಂಗೆಲ್ಲ ಆಟ ಆಡ್ಕೊಂಡಿದ್ರೇ ಖುಷಿ ಅಲ್ವೇನಾ ಖುಷಿ?
ಹ್ಮ್.
ಈ ರೀತಿನಲ್ಲಿ ಹಾಕಿ ಚೆನ್ನಾಗಿ ಗಮ್ ಅಂತೈತೆ. ಎಣ್ಣೆಗೆ ಹಾಕಿದ ತಕ್ಷಣನೇ ಗಮ್ ಅಂತೈತೆ. ನೀವು ಬೇರೆ ರೆಸಿಪಿಗಳನ್ನೆಲ್ಲ ನೋಡಿರ್ತೀರಾ, ಟ್ರೈ ಮಾಡೋಕ್ಕೆ ಹೋಗಿರ್ತೀರಾ, ಮನೆಯಲ್ಲಿ ಅದು ಸಿಗಲಿಲ್ಲ ಇದು ಸಿಗಲಿಲ್ಲ ಅಂಗಡಿಯಿಂದ ತರಬೇಕು ಅಂತ ಹೇಳಿ ಸ್ಟಾಕ್ ಮಾಡಿರ್ತೀರಾ, ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ಸಿದ್ರು. ಬಟ್ ಅದೆಲ್ಲ ಯಾವುದೇ ಥರದ್ದು ಬೇಡ. ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ, ಸಿಂಪಲ್ಲಾಗಿ ಮನೆಯಲ್ಲಿ ಏನಿದೆಯೋ ಅದನ್ನೇ ಬಳಸ್ಕೊಂಡು ನೀವು ಮಂಚೂರಿಯನ್ನ ಮಾಡಿಕೊಂಡು ಚೆನ್ನಾಗಿ ಹೊಟ್ಟೆ ತುಂಬ ಆರೋಗ್ಯಕರವಾಗಿ ತಿನ್ಬೋದು. ನಾನು ಇವಾಗ ಏನು ಮಶ್ರೂಮ್ನ ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿಯಲ್ಲಿ ಗೋಬಿದ್ನು ಕೂಡ ಮಾಡ್ಕೊಳ್ಳೋದು. ಎಲೆ ಕೋಸ್ತಾಗಿರ್ಬೋದು, ಹೂ ಕೋಸ್ತಾಗಿರ್ಬೋದು, ಯಾವುದ್ರದ್ದೇ ಮಾಡಿಕೊಂಡ್ರು ನೀವು ಇದೇ ರೀತಿನಲ್ಲಿ ಮಾಡ್ಕೋಬೋದು. ಅದೇ ಬೇಕು ಇದೇ ಬೇಕು ಅಂತ ಏನು ತೊಂದರೆ ಇಲ್ಲ. ಇವಾಗ ಸ್ವಲ್ಪ ಫ್ರೈ ಆಗಲಿ, ಫ್ರೈ ಆದಮೇಲೆ ಹೆಂಗೆ ಬಂತು ಅಂತ ತೋರಿಸ್ತೀನಿ. ಓಕೆ ಫ್ಯಾಮ್, ಇವಾಗ ಎಲ್ಲನೂ ಕೂಡ ಫ್ರೈ ಮಾಡಿ ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ.
ಪರ್ಸೆಂಟೇಜ್ ಕಳ್ಸೋರು
ಪಾಪ ಸ್ವಲ್ಪ ಮೆತ್ತಗೆ ಮಾತಾಡು, ಇಲ್ಲ ಹೊರಗಡೆ ಹೋಗು. ಹಾಗೆ ಇವಾಗ ಎಲ್ಲನೂ ಹುರ್ಕೊಬಿಡೋಣ.
ಏಯ್ಟಿ.
ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಜಾಸ್ತಿ ಏನು ಬೇಡ, ಸ್ವಲ್ಪ ಹಾಕೊಳ್ಳಿ ಸಾಕು.
ಅವನು ಕಾನ್ಫಿಡೆನ್ಸ್ ಹಾಕು.
ನಾನು ಅವಾಗಲೇ ಹೇಳ್ದೆ ನಿಮಗೆ, ಅದಿಲ್ಲ ಇದಿಲ್ಲ ಅಂತ ಏನು ಕೂರಕ್ಕೆ ಹೋಗಬೇಡಿ, ಮನೆಯಲ್ಲಿ ಏನಿರುತ್ತೋ ಅದರಲ್ಲೇ ಮಾಡಿ ಚೆನ್ನಾಗಿ ಬರುತ್ತೆ ಅಂತ. ಕಾರ್ನ್ಫ್ಲೋರ್ ತೋರಿಸಿದ್ನಲ್ಲ ಅದೂ ಅಷ್ಟೇ. ಕಾರ್ನ್ಫ್ಲೋರ್ ಇಲ್ಲ ಅಂತಂದರೆ ನೀವು ಮನೆಯಲ್ಲಿ ಅಕ್ಕಿ ಹಿಟ್ಟಂತೂ ಇಟ್ಟೇ ಇಟ್ಟಿರ್ತೀರಲ್ವ, ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟನ್ನೇ ಕೂಡ ಹಾಕ್ಕೊಂಡು ಕಲಿಸ್ಕೋಬೋದು. ಹಾಗೆ ನೋಡಿ, ಇಲ್ಲಿ ನಾನು ಇಲ್ಲಿ ಬಂದು ಒಂದೆರಡು ಸ್ಮಾಲ್ ಸೈಜ್ದು ಆನಿಯನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ ಬೇಕು ಅದು ಇದು ಅಂತ ಏನಿಲ್ಲ, ಏನು ಬೇಡ. ಇವಾಗ ನಮ್ಮ ಮನೆಯಲ್ಲಿ ಕ್ಯಾಪ್ಸಿಕಮ್ ಇರಲಿಲ್ಲ, ಹಂಗಾಗಿ ಕ್ಯಾಪ್ಸಿಕಮ್ನ ಹಾಕ್ತಾ ಇಲ್ಲ, ಇಷ್ಟನ್ನು ಮಾತ್ರ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಿಮಗೆ ಟೈಮ್ ಇತ್ತು ಏನು ಶುಂಠಿ ಬೆಳ್ಳುಳ್ಳಿ ಎಲ್ಲ ಬಿಡಿಸಿ ನೀಟಾಗಿ ಸಣ್ಣದಾಗಿ ಹೆಚ್ಕೊಳ್ಳೋಕೆ ಅಂತ ಅಂದರೆ ಸಣ್ಣದಾಗಿ ಹೆಚ್ಚು ಹಾಕ್ಬೋದು, ಇಲ್ಲ ಅಂತ ಅಂದರೆ ಪೇಸ್ಟ್ ಮಾಡ್ಕೊಂಡು ಪೇಸ್ಟ್ನೇ ಹಾಕೋಬೋದು. ನೋಡಿ ಫ್ರೆಂಡ್ಸ್, ಅದ್ರ ಜೊತೆಗೆ ನಾನು ಕೈನ ಹಿಂಗೆ ಮಾಡಿಕೊಂಡೆ, ಸುಟ್ಕೊಬಿಟ್ಟೆ. ಬಾಣಲಿಗೆ ಇದನ್ನು ಕಾಯಿಗಿಟ್ಟಿದ್ನ ಮರ್ತ್ಕೊಬಿಟ್ಟೆ. ಹಿಂಗೆ ಎತ್ಕೊ ಹಿಂಗೆ ಎತ್ಕೊಳ್ಳೋಕೆ ಅಂತ ಅಂದು ಬಂದೆ, ಚೆನ್ನಾಗೆ ಸುಟ್ಕೊಬಿಟ್ಟೆ. ತುಂಬ ಉರಿತೈತೆ. ಪಾಪು ಸ್ವಲ್ಪ ಮೆತ್ತಗೆ ಮಾತಾಡು, ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇಲ್ವಾ, ಟಿ ವಿ ನೋಡ್ತಿಲ್ಲ, ಟಿ ವಿ ಆಫ್ ಮಾಡಿ ಇಲ್ಲ ಅಂದರೆ. ಹಾಗೆ ಇವಾಗ ಎಣ್ಣೆ ಕಾದಿದೆ. ಈ ಎಣ್ಣೆ ಕಾದಿರೋದಕ್ಕೆ ಮೊದಲಿಗೆ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಆನಿಯನ್ ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕನೂ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಎಲ್ಲ ಹೋಗಬೇಕು ನೀಟಾಗಿ, ಆ ರೀತಿನಲ್ಲಿ ಫ್ರೈ ಮಾಡ್ಕೊಳ್ಳಿ. ಕೈ ನಿಜವಾಗ್ಲೂ ತುಂಬ ಉರಿತೈತೆ, ಆಯ್ತಾಯಿಲ್ಲ. ಬಟ್ ಇದನ್ನು ಕಂಪ್ಲೀಟ್ ಅಂತೂ ಮಾಡೇ ಮಾಡ್ತೀನಿ. ಅಡುಗೆ ಟೆನ್ಷನ್ ಇಲ್ಲ, ಅಡುಗೆ ಎಲ್ಲ ಮಧ್ಯಾಹ್ನನೇ ಮಾಡಿದ್ದೆ. ಮೂಲಂಗಿ ಆಲೂಗೆಡ್ಡೆ ಬೇಳೆ ಹಾಕಿ ಸಾಂಬಾರು ಮಾಡಿ ಇಟ್ಟಿದ್ದೀನಿ. ರೈಸೂ ಐತೆ. ಮಕ್ಕಳು ಇದನ್ನು ತಿಂದರೆ ಅವ್ರು ಊಟ ಮಾಡೋದೇ ದೊಡ್ಡದು. ಊಟ ಮಾಡ್ತೀನಿ ಅಂತಂದರೆ ರೈಸು ಕೂಡ ಐತೆ. ಇನ್ನು ಹಸ್ಬೆಂಡ್ಗೆ ಮುದ್ದೆ ಒಂದು ಮಾಡ್ಕೊಡ್ಬೇಕಷ್ಟೇ. ಡಿಸ್ಟರ್ಬೆನ್ಸು ಸ್ವಲ್ಪ ಜಾಸ್ತಿನೇ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ನಾನು ವಾಯ್ಸ್ನು ಕೂಡ ಜಾಸ್ತಿನೇ ಮಾಡಿ ಮಾತಾಡ್ತಾ ಇದ್ದೀನಿ. ಇವಾಗ ಇದು ನೀಟಾಗಿ ಫ್ರೈ ಆಗ್ತಾ ಇದೆ ನೋಡಿ. ಕಾವತ್ರ ಹಿಡಿಯೋಕ್ಕೆ ಆಗ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ. ಹಾಗೆ ಇವಾಗ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಾವದೇನು ಕರ್ಕೊಂಡ್ವಲ್ಲ ಅದಕ್ಕೂ ಕೂಡ ಹಾಕಿದ್ದೀನಿ. ಇವಾಗ ಇದಕ್ಕೂ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ನೀಟಾಗಿ ಅದ್ರದ್ದು ಕೂಡ ಹಸಿ ವಾಸನೆ ಎಲ್ಲ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು.
ಇವಾಗ ಇದು ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಆಗಲಿ. ಇವಾಗ ಇದು ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಸಾಸ್ನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್ನು ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು, ಸ್ಪೈಸಿ ಸ್ಪೈಸಿಯಾಗಿ ಬೇಕು ಅಂತಂದರೆ ಖಾರನ ಹಾಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ಅದಾದಮೇಲೆ ಟೊಮೆಟೊ ಸಾಸು, ಟೊಮೆಟೊ ಸಾಸು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಯಾಕೆ ಅಂತಂದರೆ ಅದೇನೇ ಸ್ವಲ್ಪ ಜಾಸ್ತಿ ಟೇಸ್ಟ್ನ ಕೊಡೋದು. ಸ್ವಲ್ಪ ಸೋಯಾ ಸಾಸು, ಸೋಯಾ ಸಾಸನ್ನ ನಾನು ಮಶ್ರೂಮ್ ಕಲಸೋದಕ್ಕೂ ಕೂಡ ಹಾಕಿದ್ದೆ, ಹಂಗಾಗಿ ಸ್ವಲ್ಪ ಹಾಕೋತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ವಿನೆಗರು ಸ್ವಲ್ಪ ಹಾಕೋತಾ ಇದ್ದೀನಿ, ಅದನ್ನು ಸಾಕು. ಇವಾಗ ಇದನ್ನು ಮಿಕ್ಸ್ ಕೊಡೋಣ. ಅದ್ರ ಜೊತೆಗೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಕೂಡ ಹಾಕೊಳ್ಳೋಣ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯಲ್ಲಿ ಎಲ್ಲರೂ ಸ್ವಲ್ಪ ಸ್ಪೈಸಿನೇ ಕೇಳ್ತಾರೆ, ಎಲ್ಲರೂ ಸ್ವಲ್ಪ ಖಾರ ಖಾರವಾಗಿ ತಿನ್ನೋದಕ್ಕೆ, ಹಾಗಾಗಿ ನಾನು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ರುಚಿಗೆ ಉಪ್ಪು ಹಾಕೊಳ್ಳೋಣ. ಮಶ್ರೂಮ್ಗೆನೆ ಕಲಸಿದ್ದೆ, ಮತ್ತು ಸಾಸ್ಗಳಲ್ಲೂ ಕೂಡ ರುಚಿ ಇರುತ್ತೆ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನ ರುಚಿ ಹಾಕೊಳ್ಳಿ. ಸ್ವಲ್ಪ ಸಪ್ಪೆ ಆದರೂ ಪರವಾಗಿಲ್ಲ, ಉಪ್ಪಾದರೆ ತಿನ್ನೋಕ್ಕಾಗಲ್ಲ, ಮಕ್ಳುಗಳೆಲ್ಲ ತಿನ್ಬೇಕಲ್ವ, ಹಂಗಾಗಿ ಸ್ವಲ್ಪ ರುಚಿನ ನೋಡ್ಕೊಂಡು ಹಾಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇದನ್ನ ಬಂದು ಸ್ವಲ್ಪ ಕಾರ್ನ್ಫ್ಲೋರ್ನ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು, ನಾನು ಆವಾಗಲೇ ಸ್ವಲ್ಪ ನೀರು ಹಾಕ್ಬಿಟ್ಟು ಇಟ್ಬಿಟ್ಟೆ, ಮಿಕ್ಸ್ ಮಾಡಿದೆ. ಅದು ಕೆಳಗಡೆ ಕೂತ್ಬಿಟ್ಟೈತೆ. ಕಾರ್ನ್ಫ್ಲೋರ್ ಮೊದಲೇ ಬೇಗ ಗಟ್ಟಿ ಗಟ್ಟಿ ಥರ ಆಗ್ಬಿಡುತ್ತೆ, ಗಮ್ ಥರ. ಹಂಗೇನೆ ಆಗಿದೆ ಇಲ್ಲೂ ಕೂಡ. ಸ್ವಲ್ಪ ಉರಿ ಕಡಿಮೆ ಕೊಟ್ಕೊಳ್ಳೋಣ, ಯಾಕೋ ಇದು ಬೇಗ ಮಿಕ್ಸ್ ಆಗುವಂಗೂ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ಅಚ್ಚಚ್ಚು, ಒಂದೇ ಕೈಯಲ್ಲಿ ಮಾಡ್ತೀನಿ ಅಂತಂದರೆ ಇದೇ ಗೋಳು. ಇವಾಗ ನೋಡಿ, ಇದು ನೀಟಾಗಿ ಮಿಕ್ಸ್ ಆಗಿದೆ ಕಾರ್ನ್ಫ್ಲೋರು. ಇದನ್ನು ಇವಾಗ ಇದರೊಳಗಡೆಗೆ ಹಾಕ್ಬಿಟ್ಟು ಫ್ರೈ ಮಾಡೋಣ. ಚೆನ್ನಾಗಿ ನೀಟಾಗಿ ತಿಕ್ಕಾಗಿ ಬರುತ್ತೆ ಅಂತ ಇದನ್ನು ಹಾಕೋ ಉದ್ದೇಶ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಗೋ ಅದೇ ಏನದು?
ಇವಾಗ ನೀಟಾಗಿ ಮಿಕ್ಸ್ ಕೊಡೋಣ. ಒಂಚೂರು ಒಂದು ಕುದಿಯಷ್ಟು ಬಿದ್ದರೆ ಸಾಕು, ಇದು ಬೇಗನೆ ತಿಕ್ಕಾಗ್ಬಿಡುತ್ತೆ. ಸ್ವಲ್ಪ ಕುದಿ ಬೀಳಿ ನೀಟಾಗಿ ಮಿಕ್ಸ್ ಕೊಟ್ ಮಿಕ್ಸ್ ಕೊಟ್ಕೊಳ್ಳಿ. ಸಾಸ್ ಎಲ್ಲ ಹಾಕಿದ್ದೀವಲ್ಲ, ಅದ್ರ ಜೊತೆಗೆ ನೀಟಾಗಿ ಮಿಕ್ಸ್ ಆಗಬೇಕು. ಇವಾಗ ಇದು ರೆಡಿಯಾಗಿದೆ. ಇದಕ್ಕೆ ಕರೆದಿಟ್ಕೊಂಡಿರುವಂಥ ಮಶ್ರೂಮ್ನೆಲ್ಲಾನು ಹಾಕೊಳ್ಳೋಣ. ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಬಿಟ್ಟು ನೀಟಾಗಿ ಮಿಕ್ಸ್ ಕೊಡೋದಷ್ಟೇ. ಬೇಕಿದ್ರೆ ನೀವು ಲಾಸ್ಟಲ್ಲೂ ಕೂಡ ಟೊಮೆಟೊ ಸಾಸ್ನ ಹಾಕೋಬೋದು. ಜಾಸ್ತಿ ಟೊಮೆಟೊ ಸ್ವೀಟ್ ಬೇಕು ಅಂತ ಅನ್ನೋರು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೊಳ್ಳಿ. ಚೆನ್ನಾಗಿ ಕಾಣಿಸ್ತೈತಾ? ಬಾ ಹತ್ರಕ್ಕೆ, ಹತ್ರದಲ್ಲಿ ತೋರಿಸು. ಚೆನ್ನಾಗಿ ನೋಡೋಕ್ಕಂತೂ ಚೆನ್ನಾಗಿ ಕಾಣಿಸ್ತೈತೆ, ಟೇಸ್ಟ್ ಗೊತ್ತಿಲ್ಲ, ಟೇಸ್ಟ್ ಹೆಂಗೆ ಬಂದೈತೆ ಅಂತ ನೋಡಬೇಕು. ನೋಡೋದಕ್ಕಂತೂ ಸಖತ್ತಾಗಿ ಕಾಣಿಸ್ತೈತೆ. ಇದು ಮುಗಿಸೋಷ್ಟ್ರಲ್ಲಿ ನನ್ನ ಮಗಳು ಅಲ್ಲೆಲ್ಲಾನು ಕೂಡ ಜೋಡಿಸಿಟ್ಕೊತಾವಳೆ,
ಏಯ್ ಥೂ, ತೆಗ್ಸ ಕಡಿಕೆ
ಕ್ಯಾಪಾಕಿ ಕ್ಯಾಪಾಕಿ ಎತ್ತಿಟ್ಕೊತಾಳೆ.
ನೀನ್.
ಕ್ಲೀನಿಂಗ್ ಬಿಟ್ಬಿಟ್ಟು ಹೋಗ್ಬಿಟ್ಲು ನೋಡು ನೀನೀಗ ವೀಡಿಯೋ ಇಟ್ಕೊಂಡಿದ್ಕೆ ಅವಳು. ರೆಡಿ ಆಯಿತು ಮಶ್ರೂಮ್ ಮಂಚೂರಿಯನ್. ಇವಾಗ ಏನಿಲ್ಲ, ಪ್ಲೇಟ್ಗೆ ಹಾಕ್ಕೊಂಡು ತಿಂತಾ ಇರೋದೆ.
ಜಬರ್ದಸ್ತ್.
ಟೇಸ್ಟ್ ಹೆಂಗಿದೆ ಅಂತ ಕೇಳೋಣ. ಆರಿಸಿದ್ದೀನಿ, ತಿನ್ನು. ಸುಡ್ತೈತಾ? ಆರೈತಾ? ನಿಜ ಹೇಳು, ಏನೋ ಸುಮ್ಮನೆ ಆಮೇಲೆ ಬೆಳಗ್ಗೆ ಅಂತ ಹೇಳ್ಬೇಡ.
ಅಯ್ಯೋ ಸ್ವಾಮಿ.
ಪರ್ಫೆಕ್ಟ್ ಆಗೈತಾ ಟೇಸ್ಟ್ ಎಲ್ಲ? ಓಕೆ ಫ್ರೆಂಡ್ಸ್, ಈಗ ಬಿಸಿ ಬಿಸಿಯಾದಂಥ ರುಚಿ ರುಚಿಯಾದಂಥ ಮಶ್ರೂಮ್ ಮಂಚೂರಿಯನ್ ಇರು ತೆಗೆದಿಟ್ಬಿಡ್ತೀನಿ, ಒಂದು ನಿಮಿಷ ತೆಗೆದಿಡ್ತೀನಿ.
ಇಟ್ಕೊಳ್ಳಿ ಹಂಗೆ.
Mushroom manchurian ready to eat. ಇವಾಗ ಎಲ್ಲರಿಗೂ ಸರ್ವ್ ಮಾಡಿಬಿಡೋಣ. ಬಿಸಿ ಬಿಸಿ ಇದ್ದಾಗಲೇ, ಬಿಸಿ ಬಿಸಿ ಜೊತೆಗೆ ಇವಾಗ ಸ್ವಲ್ಪ ಕ್ರಿಸ್ಪಿಯಾಗಿ ಗರುಮ್ ಗರುಮ್ ಅಂತ ಇರುತ್ತೆ. ಇವಾಗ ತಿನ್ಕೊಂಡ್ರೆ ಒಂದು ಟೇಸ್ಟು. ಸೊ ಇನ್ನು ಸ್ವಲ್ಪ ಹೊತ್ತು ಬಿಟ್ರು ಎಲ್ಲ ಸಾಫ್ಟ್ ಆಗಿಬಿಡುತ್ತೆ, ಅಷ್ಟು ಟೇಸ್ಟ್ ಅನ್ಸಲ್ಲ. ಬಿಸಿ ಬಿಸಿ ಇದ್ರೆ ತಿನ್ಕೊಳ್ಳೋಣ ಫಸ್ಟು.
ಫೈನಲಿ ಮಶ್ರೂಮ್ ಮಂಚೂರಿಯನ್ ಈ ರೀತಿನಲ್ಲಿ ರೆಡಿಯಾಗಿದೆ. ನೋಡೋದಕ್ಕೆ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತೈತೆ ಅಲ್ವಾ? ನೋಡೋದಕ್ಕೆ ಅಷ್ಟೇ ಅಲ್ಲ, ಟೇಸ್ಟು ಕೂಡ ಅಷ್ಟೇ ಸಖತ್ತಾಗಿತ್ತು, ಆಸಮಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಫುಲ್ಲು ಎಲ್ಲರೂ ತಿಂದು ಖಾಲಿ ಮಾಡೋದಷ್ಟೇ ಬಾಕಿ ಇರುವಂಥದ್ದು.
ಚಪಾತಿನ ಪರೋಟನ ನಾಷ್ಟ ತಿನ್ಬಿಡಿ, ಸರಿ ಹೋಗ್ಬಿಡುದು.
ಅಮ್ಮ, ಹಿಂಗ್ಯಾಕಮ್ಮ ಇದ್ದಿದ್ದು?
ಪರೋಟ ಐತೆ,
ಬೇಸನಾ?
ಬಿಸಿ ಮಾಡ್ಕೊ ತಿನ್ನೋದಿದ್ರೆ ತಿನ್ನಿ. ಹಾಂ ಹ್ಞೂ ಬೇಯಿಸ್ಕೊಂಡು ನಾನು ತಿನ್ಕೊಳ್ಳಿ.
ಚೆನ್ನಾಗಿರೋದ. ನಂಗೊಂದು ಹೆಸ್ರುಗೊಂದು
ಹ್ಮ್ ಹೋಗಿ ಬೇಸು ಬೇಗ.
ಹೊಟ್ಟೆನಾಗೆ ಬರ್ತಾನೆ ಇಬ್ರು ಒಂದು ಸುಮ್ ಕೂತ್ಕೋ.
ಎಲ್ಲ ಶೇರ್ ಮಾಡ್ಕೊಳ್ಳಿ, ಮುಕ್ ಮುಕ್ಕಾಲು ಭಾಗದಷ್ಟ.
ನೀನ್
ಅಯ್ಯೋ ಬಿಡಮ್ಮ ಆಚೆ.
ಬೆ ಬಿಸಿ ಮಾಡ್ಕೊ
ಅರ್ಧ ಕೊಡು, ಅವನು ಅರ್ಧ ಕೊಡ್ತಾನೆ.
ಪಾಡೆ ಕೊಡ್ತಾನೆ ನಿನಗೆ.
ಬಿಸಿ ಮಾಡ್ಕೊಡ್ನಾ?
ನಾಳೆ ಮಾಡ್ಕೊತೀನಿ.
ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ.
ಕೊಡು ಕೊಡು ಬೇಗ ಕೊಡು.
ಹೆಸರು ಕೇಳು, ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದೆ ಅಂತ.
ನೋಡಿ ಫ್ರೆಂಡ್ಸ್, ಕಾಂಬಿನೇಷನ್ ಇವಾಗ ಗೋಬಿ ಜೊತೆಗೆ ಪರಾಟ ಬಿಸಿ ಮಾಡ್ಕೊಂಡು ನೆಂಚ್ಕೊ ತಿಂತಾರಂತೆ.
ಬೈ, ರಿವ್ಯೂ ಮಾಡೋ ಸೋಲೋ ಮಾಡು. ಹಲೋ ಬೈ, ಮೇರೆ ಜಾನ್.
ಆಹಾ, ಕಾಂಬಿನೇಷನ್ ನೋಡಿ ಫ್ರೆಂಡ್ಸ್, ಕಾಂಬಿನೇಷನ್ ಅಂದರೆ ಇದಲ್ವಾ?
ಸ್ಟಾರ್ಟ್ ಅಲ್ಲ ಯಪ್ಪ.
ಮಶ್ರೂಮ್ ಮಂಚೂರಿಯನ್ ಜೊತೆಗೆ ಪರಾಟ.
ಬಾಯಿಗ
ನೋಡಿ, ನಿಮ್ಮ ಮನೆಯಲ್ಲಿ ಯಾರಾದರೂ ಹಿಂಗೆ ತಿಂತಾರಾ?
ಬಾರೋ.
ನಿಮ್ಮ ಮಕ್ಳುಗಳು ಈ ರೀತಿನಲ್ಲಿ ಕೇಳ್ತಾರ? ಚೆನ್ನಾಗಿ ತಿನ್ನಲಿ ಅಂತ ಮಂಚೂರಿಯನ್ ಮಾಡಿಕೊಟ್ರೆ ಅದನ್ನು ಗ್ರೇವಿ ಕಂಡಂಗೆ
ಅದಲ್ಲ ಮಚ್ಚ, ಸ್ಯಾಂಟ್ರಿ ತಗೋ. ಫ್ಯಾಕ್ಟ್ರಿ ಮೇಲೆ ಇಳಿ ಅಂತಿದ್ದೀನಿ, ಫ್ಯಾಕ್ಟ್ರಿ ಮೇಲೆ ಇಳ್ದಿಲ್ಲ.
ಪರಾಟ ಬೇಯಿಸ್ಕೊಂಡು ತಿಂತಾವಲ್ಲ, ಏನು ಹೇಳೋಣ,
ಏಯ್, ನಾನು ತಂದ್ಕೊಡ್ತೀವಿ ತಾನೆ ನಿಂಗೆ.
ನಿಮಗೆ ನೀವೇ ಸಾಟಿ ನಮ್ಮ ಮನೇಲಿ.
ಬಾಯ್ಗ ಬೇಗ
ಚೆನ್ನಾಯ್ತಾ ಕಾಂಬಿನೇಷನು?
ಬಾರೋ.
ಹ್ಮ್.
ಹಾಂ ಬಿಡವ, ತಿನ್ರಪ್ಪ.
ಅಯ್ಯಪ್ಪ, ಬಾರಪ್ಪ.
ಯಾಕೆ ಬೇಡ?